ಸಂದೇಶ ಸ್ಪಷ್ಟವಾಗಿದೆ. ಅವರು ಟಿಕೆಟ್ ಕೊಟ್ಟಾಗ ಅವರೇ ಹೇಳಿದಾರಲ್ಲ, ವಿಷನ್ ಇದೆ ಅಂತ ಹೇಳಿ. ಆ ವಿಷನ್ 5 ವರ್ಷ ಅವರ MP ಇದ್ರಲ್ಲ, ಅವಾಗ ತೋರಿಸಿದ್ದಾರೆ ಆ ವಿಷನ್ ಎಲ್ಲ. ನಾವು ಟಿಕೆಟ್ ಇನ್ನೂ ಗೆದ್ದಿಲ್ಲ, ನಮ್ಮದು ಗೆದ್ದರೆ 5 ವರ್ಷ ನಮ್ಮದು ವಿಷನ್ ಇರ್ತೈತೆ.
ಇಲ್ಲ, ಮೈತ್ರಿ ಮಾಡ್ಕೊಂಡಿದ್ದೀರಲ್ಲ,
ಅಲ್ಲಲ್ಲ, ಮೈತ್ರಿ, ಅದೇ ಮೈತ್ರಿ ಮಾಡ್ಕೊಂಡು ಟಿಕೆಟ್ ಇನ್ನೂ ಗೆದ್ದೇ ಇಲ್ಲಲ್ಲ.
ಯಾರ ಅಭ್ಯರ್ಥಿ ಸರ್? ಮೈತ್ರಿ ಅಭ್ಯರ್ಥಿ ಯಾರು ಅಂತ?
ಅಲ್ಲಲ್ಲ,
ಬಿಜೆಪಿನ ಕಾಂಗ್ರೆಸ್?
100% 100% ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀರಿ, ಕಠಿಣ ಕ್ರಮ ತೆಗೆದುಕೊಳ್ತೀರಿ.
ಹೆಂಗ್ ಮಾಡಕ್ ಬರುತ್ತೆ? ಅವ್ರು ಯಾವ ಅಭ್ಯರ್ಥಿ?
ಅಲ್ಲ ಹೆಂಗೆ
ಏನ್ ಮೈತ್ರಿ? ನೀವು ಮೈತ್ರಿ ಮಾಡ್ಕೊಂಡ್ರೆ ಏನ್ ನಿಮ್ಮ ಅವ್ರ ಸಿಂಬಲ್ ಮಿಕ್ಸ್ ಮಾಡಿ ನಿಲ್ಸಿದ್ರ?
ಮತ್ತೆ ಮೈತ್ರಿ ಮಾಡಿಸ್ಕೊಂಡಿದ್ದು ಗೆಲ್ಸಕ ಸೋಲ್ಸಕ ಸರ್?
ಏನು ನಿಮ್ಮ ಇದಕ್ಕೆ ಮೈತ್ರಿ ಮಾಡ್ಕೊಂಡು
ಯಾಕೆಂದ್ರೆ ನೀವು ಮೈತ್ರಿ ಮಾಡ್ಕೊಂಡು
ಅಲ್ಲ, ಕ್ವಶನ್ ಕೇಳ್ರಪ್ಪ ನೀವು ಏನಂತ.
ಅಲ್ಲ, ಅದ್ ಹೆಂಗ್ ಮಾಡಕ್ ಬರುತ್ತೆ?
ನೋಡಪ್ಪ, ಈಗ ನಮ್ಮ ಅಭ್ಯರ್ಥಿ, ಹಾಂ ಹೌದು, ಹಾಂ
ಅವರು ಜೆಡಿಎಸ್ ಅಧಿಕೃತ ಅಭ್ಯರ್ಥಿ ಸರ್, ಈಗ ಅಮಾನತಿನಲ್ಲಿ ಇದ್ದಾರೆ. ನೀವ್ ಹೆಂಗ್ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ತೀರಾ?
ಗೆದ್ದ ಮೇಲೆ ನಮ್ಮ ಪಾರ್ಟಿ NDA ಇರ್ತೈತಲ್ಲ, NDAಯಿಂದನೇ ನಾವು ಕ್ರಮ ತೆಗೆದು.
ಹೆಂಗ್ ಮಾಡ್ತೀರಾ ಸರ್? ಅಲ್ಲ, ನೀವು ಶಾಡೋ CM sir, ನೀವು ದಯವಿಟ್ಟು ಈ ತರದ್ದೆಲ್ಲ ಪ್ರೆಸ್ ಮೀಟ್ ಮಾಡಬಾರ್ದು. ನೀವು ಮುಖ್ಯಮಂತ್ರಿಗಳಷ್ಟೇ ಅಧಿಕಾರ ಇರುವಂತಹ ನಾಯಕರು ನೀವು. ನಿಮ್ಗೆ ಯಾರು ಅಡ್ವೈಸ್ ಮಾಡ್ತಿದಾರೋ ಗೊತ್ತಿಲ್ಲ ಸರ್.
ಒಂದೇ ಒಂದೇ ನಿಮಿಷ ಹೇಳಿ, ನಿಮ್ಮ ಕ್ವಶನ್ ಹೇಳಿ ನೀವು.
ಸರ್, ರಾಂಗ್ ಅಡ್ವೈಸ್ ಮಾಡ್ತೀರಾ ಸರ್ ನಿಮ್ಗೆ. ಅಲ್ಲ ಸರ್, ಆಯ್ತು.
ಅಲ್ಲ, ಫಸ್ಟು ನಿಮ್ಮ ಕ್ವಶನ್ ಕೇಳಿ ನಾವು.
ಅಲ್ಲಲ್ಲ, 2019ರಲ್ಲಿ ಮೈತ್ರಿ ಆಗಿತ್ತು.
ಅಲ್ಲಪ್ಪ, ಹಾಂ
2019ರಲ್ಲಿ ನೀವು 2024 ಮೈತ್ರಿ ಮಾಡ್ಕೊಂಡಿದ್ದೀರಾ, ಮೈತ್ರಿ ಅಭ್ಯರ್ಥಿ ಅಂತ ಹೇಳಿದಿರಾ. ನೀವು ಪ್ರಚಾರ ಅಲ್ಲ, ಪ್ರಚಾರ
ಅಲ್ಲ, ಈ ಘಟನೆ ಎಲ್ಲ ನಡೆದಿದ್ದು ಯಾವಾಗ? ಅಲ್ಲಲ್ಲ, ಇವಾಗ ಘಟನೆ ನಡೆದಿದ್ದು ಯಾವಾಗ?
ಹೊರಗ್ ಬಿದ್ದಿದ್ದು ಯಾವಾಗ ಸರ್?
ಸರ್, ನೀವು ಎಲ್ಲರೂ ಹಂಗಾದ್ರೆ
ಯಾರಿಗ್ ಗೊತ್ತಿತ್ತು ಇದು ಘಟನೆ ಆಗಿದೆ ಅಂತ?
ಮತ್ತೆ ಅದನ್ನು ಹೇಳ್ಬೇಕಾಯ್ತಲ್ಲ ಅದನ್ನು ಯೋಚನೆ ಮಾಡ್ಬೇಕಾಯ್ತು.
ನೀವು ಹೇಳಿರಲ್ಲ. ಅಲ್ಲ, ಪೆನ್ ಡ್ರೈವ್ ಈಗಲ್ಲ ಸರ್, ಈಗ ಮೈತ್ರಿ
ನಮ್ಮನ್ನು ಕೇಳಿದ್ರೆ ನೀವು? ಅಲ್ಲಪ್ಪ, ನಮ್ಮನ್ನು ಕೇಳಿದ್ರೆ
ಘಟನೆ ನಡೆದಾಗ ನಿಮ್ ಸರ್ಕಾರನೇ ಇತ್ತಲ್ಲ ಸರ್,
ಮಾಡ್ಕೊಂಡ್ಮೇಲೆ ಪೆನ್ ಡ್ರೈವ್ ರಿಲೀಸ್ ಆಗಿದೆ, ಅದನ್ನ ಹೆಂಗ್
ಅಲ್ಲ
ಯಾಕೆ ಕ್ರಮ
ಅವಾಗ ಹೇಳ್ತಿರ್ಲಿಲ್ಲ
ಸರ್, ನಿಮ್
ತೆಗೆದುಕೊಳ್ಳಿಲ್ಲ ಅಂತ?
ಯಾವುದು
ನಾಯಕ ಅಲ್ಲ ಸರ್, ಹಾಸನದ ಮೂಲದವರ
ನಿಮ್ ಸರ್ಕಾರನೇ ಇತ್ತು ಘಟನೆ ನಡೆದಾಗ,
ಅವ್ರ ಪಾರ್ಟಿಯವ್ರು ತಗೊಬೇಕಾಯ್ತಲ್ಲ, ಅವ್ರದ್ದು ಇತ್ತಲ್ಲ ಸರ್ಕಾರ.
ಅಲ್ಲ ಸರ್, ದೇವರಾಜ್ ಗೌಡ ಯಾರು ಸರ್?
ನಿಮ್ ಸರ್ಕಾರ ಇದ್ದದ್ದು ಕೋವಿಡ್ ಟೈಮಲ್ಲಿ ಘಟನೆ ನಡೀತು, ನಿಮ್ ಸರ್ಕಾರ ಇತ್ತು, ಯಾಕೆ ಕ್ರಮ ತೆಗೆದುಕೊಳ್ಳಿಲ್ಲ ಅಂತ?
ಸರ್, ದೇವರಾಜ್ ಗೌಡ ಯಾರು ಸರ್? ಸರ್, ಬಿಜೆಪಿ ಕಾರ್ಯಕರ್ತ ಅಲ್ವಾ ದೇವರಾಜ್ ಗೌಡ?
ಈಗ ಒಂದೇ ಒಂದೇ ಒಂದು ನಿಮಿಷ, ಒಬ್ಬೊಬ್ಬರು ನೀವು ಕೇಳ್ತಾ ಇದ್ದೀರಾ, ಇದು ಘಟನೆ ಯಾವಾಗ ನಡೀತು ಅಂತ ಇನ್ನೂ SIT ಅವರು ರಿಪೋರ್ಟ್ ಕೊಟ್ಟಿಲ್ಲ, ಯಾವ ಟೈಮಲ್ಲಿ ನಡೀತು, ಯಾವ ಡೇಟಲ್ಲಿ ನಡೀತು ಅಂತ. ಅವ್ರದ್ದು ಸರ್ಕಾರ ಇತ್ತಲ್ಲ ಒಂದು 14 ತಿಂಗಳು, ಅವರು ಉತ್ತರ ಕೊಡಬೇಕು. ನಾನು ಸ್ಪಷ್ಟವಾಗಿ ಹೇಳೋದು, ನಮ್ಮ ಇವಾಗಿನ ಏನು ಹೊಂದಾಣಿಕೆ ಇದೆ, ಆ ಹೊಂದಾಣಿಕೆಯಲ್ಲಿ ಅವ್ರು ಗೆದ್ದಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದೀನಿ ಅಷ್ಟೆ. ನಮ್ಮ ಹೊಂದಾಣಿಕೆಯಲ್ಲಿ ಅವ್ರು ಇನ್ನೂ ಗೆದ್ದಿಲ್ಲ, ಗೆದ್ದಿರೋದು ಅವರ ಹೊಂದಾಣಿಕೆಯಲ್ಲಿ. ಅದರಿಂದ ಏನೇ ರೆಸ್ಪಾನ್ಸಿಬಿಲಿಟಿ ಅವ್ರದ್ದು ರೆಸ್ಪಾನ್ಸಿಬಿಲಿಟಿ.
ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋ ಪ್ರಯತ್ನ ಬಿಜೆಪಿ ಮಾಡ್ತಾ ಇದೆ ಅಂತ.
ಸರ್, ಒಂದು ವೇಳೆ ಗೆದ್ದ ನಂತರ ಬಿಜೆಪಿ ಕ್ರಮ ಏನು ಅಂತ ಸರ್? ಗೆದ್ದ ನಂತರ.
ಸರ್? ಗೆಲ್ಲೋದು ಬಿಡೋದು ಬೇರೆ ಸರ್.
ಹಾ ಹಾ.
ಈಗ ಮೈತ್ರಿ ಅಭ್ಯರ್ಥಿ ಅವರು, ಈಗೇನ್ ಇದು ಮಾಡ್ತೀರಾ? ಮುಜುಗರ ಆಗ್ತಾ ಇಲ್ವಾ ನಿಮ್ಗೆ?
ಈಗ ಅಲ್ಲ, JDS ಅವರು ಈಗಾಗಲೇ ಅವ್ರನ್ನ ಪಾರ್ಟಿಯಿಂದ ಸಸ್ಪೆಂಡ್ ಮಾಡಿದ್ದಾರೆ.
ಪೆನ್ ಡ್ರೈವ್ ರಿಲೀಸ್ ಆಗಿದೆ ಈಗ.
JDS ಅವರು ಅವರ ಕ್ರಮ ಏನಿದೆ ತೆಗೆದುಕೊಂಡಿದ್ದಾರೆ. ಮುಂದೆ ಅವರು ಲೀಗಲ್ಲಾಗಿ ಕಾನೂನು ಪ್ರಕಾರ ಅವರು NDA ಆಗ್ತಾರಾ ಅಥವಾ JDSA ಆಗ್ತಾರಾ, ಇದನ್ನು ನಾವು ಲೀಗಲ್ಲಾಗಿ ಚೆಕ್ ಮಾಡ್ತೀರಿ. NDAದೇ ಆದರೆ ಕಠಿಣವಾಗಿ ಕ್ರಮ ತೆಗೆದುಕೊಳ್ತಾರೆ.